ಪತ್ರಿಕಾ ಬಳಗದ ಎಲ್ಲ ನನ್ನ ಮಿತ್ರರಿಗೆ ಮತ್ತು ವಿಶೇಷವಾಗಿ ಇವತ್ತಿನ ದಿವಸ ಹಿರೇಹೊತ್ತಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ಪಕ್ಷದ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರೇ ಹಾಗೂ ಅಧ್ಯಕ್ಷರುಗಳು. ಏನು ಹಿರೇಹೊತ್ತಗೇರಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಆಕಸ್ಮಿಕ ಮರಣದಿಂದ ತೆರವಾದಂಥ ಒಂದು ಹುದ್ದೆಗೆ, ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಹಿರೇಹೊತ್ತಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು 10 ಜನ ನಮ್ಮಲ್ಲಿದ್ದರು. ಅವ್ರನ್ನ ಚುನಾವಣೆಗೆ ಒಂದು ಕಡೆ ಎಲ್ಲರೂ ಸೇರಿ ಹೋಗಿ ಚುನಾವಣೆ ಮಾಡಲಾಗಿ ಇವತ್ತು 10ಕ್ಕಿಂತ ಒಂದು ಸೀಟ್ ಹೆಚ್ಚಿಗೆ ಬಂದ 11 ಸೀಟು ನಮ್ಮ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಶ್ರೀ ಮಂಜಪ್ಪ ದುರ್ಗಪ್ಪ ವಡ್ಡರ್ ಇವತ್ತು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು. ಒಂದು ಸೀಟ್ ಹೆಚ್ಚಿಗೆ ಬಂದಿದೆ, 10 ನಮಗೂ ಕಳಿಸಿದ್ದು ನಾವು ಇಲ್ಲಿಂದ, ಇನ್ನೂ ಒಂದು ಸೀಟ್ ಹೆಚ್ಚಿಗೆ ಬಂದಿದೆ. ಆ ಅಭ್ಯರ್ಥಿಗೆ ಅನಾಮಿಕ ಯಾರು ಸದಸ್ಯರಿದ್ದಾರೆ ನಮ್ಗೆ ಊಟಕ್ಕಿರಲ್ಲ, ಅವರಿಗೂ ಕೂಡ ತಮ್ಮ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಸಾಕಿನ ಮೇಲೆ ಯಾರು ಹೊಡಿಬಾರ್ದು, ಪ್ರೆಸ್ ಮೀಟ್ ಇದೆ. ಇದು ತೋರಿಸುತ್ತಾ ಭಾರತೀಯ ಜನತಾ ಪಕ್ಷದ ಮೇಲೆ ಜನ ಪ್ರೀತಿ ವಿಶ್ವಾಸ ಇಟ್ಟದ ದ್ಯೋತಕವಾಗಿ ಇದೊಂದೇ ಯಾಕ ಈಗ ಒಂದು 15 ದಿವಸದಿಂದ ದನ್ನೂರು ಗ್ರಾಮ ಪಂಚಾಯತಿ ಚುನಾವಣೆ ನಡೀತು, ಅಧ್ಯಕ್ಷ ಚುನಾವಣೆ. ಆ ದನ್ನೂರು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮವರು ಕೇವಲ 4 ಜನ ಮಾತ್ರ ಹೋಗಿದ್ದರು. 5 ಜನ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು. ಅದರಲ್ಲಿ ಒಬ್ಬರಿಗೆ ಆರಾಮಿರಲಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದರು. 4 ಜನ ಹೋಗಿದ್ದರು. 4 ಜನರಲ್ಲೇ ನಮ್ಮವರೊಬ್ಬರು ನಾಮಿನೇಷನ್ ಫೈಲ್ ಮಾಡಿದರು ದನ್ನೂರಿನಲ್ಲಿ. 8 ಮತಗಳಿಂದ ಅವರು ಆಯ್ಕೆ ಆಯಿತು.
ಅಂದರೆ ಇನ್ನೇನು ಭಾಳ ವಿಷಯ ಇಲ್ಲ, ಇದ್ರಾಗ ಏನು ಇಂಪಾರ್ಟೆಂಟ್ ಅಲ್ಲ, ಮುಖ್ಯ. ಇನ್ನು 3 ತಿಂಗಳಿರ್ಬೋದು, 4 ತಿಂಗಳಿರ್ಬೋದು, 3 ತಿಂಗಳಿರ್ಬೋದು, ಎಷ್ಟೋ ದಿವಸ ಇರಲಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಮತ್ತು ಈ ಕ್ಷೇತ್ರದ ಶಾಸಕನ ಭ್ರಷ್ಟಾಚಾರ ಮತ್ತು ದುರಾಡಳಿತ ಜೊತೆಗೆ ಏನಪ್ಪ ಅಂದರೆ ಸುಳ್ಳು ಅಟ್ರಾಸಿಟಿ ಕೇಸುಗಳನ್ನು ದಾಖಲಿಸೋದು. ಈ ರೀತಿ ದುರಾಡಳಿತ ನಡೆಸಿ ಅದರ ಪ್ರತಿಫಲ ಜನ ಬೇಸತ್ತು ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಅನ್ನೋ ಒಂದು ಭಾವನೆ ನನಗೆ. ಇರಲಿ, ನಿನ್ನೆ ತಾನೇ ಈ ಕ್ಷೇತ್ರದ ಶಾಸಕ, ಅದಕ್ಕೆ ಮುಂಚಿತವಾಗಿ ಹೇಳ್ತೇನೆ, ನಮ್ಮೆಲ್ಲ ಸದಸ್ಯರೇನು ಒಂದಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷ ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸಿದಾರಲ್ಲ, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಯಾಕಂದ್ರೆ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಅವರೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ನಿಂತು ಅಭ್ಯರ್ಥಿಯನ್ನು ಬೆಂಬಲಿಸಿ ಗೆಲ್ಲಿಸಿದ್ದಕ್ಕಾಗಿ ಅಭಿನಂದನೆಗಳು. ಹಾಗೂ ಈ ಒಂದು ಕಾರ್ಯದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಗ್ರಾಮೀಣ ಭಾಗದವರು, ನಗರದವರು ಯಾರೇ ಇರಲಿ, ಎಲ್ಲರೂ ಕೂಡ ಒಂದು ಸತತ ಪ್ರಯತ್ನದ ಫಲವಾಗಿ ಇವತ್ತು ಈ ಚುನಾವಣೆಯಲ್ಲಿ ಜಯವನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸಾಧಿಸಿದ್ದಾರೆ. ನಿನ್ನೇನೋ ಕಂಟಿ ಸರ್ಕಲ್ ಬೇಸರಾಗಿ ಬಂದು ಇಲ್ಲ ನಿಮ್ಮ ಮನೆ ಮುಂದೆ ಬಸವೇಶ್ವರ ಸರ್ಕಲ್ಗೆ ನಾನು ಸ್ಟೇಜ್ ಹಾಕಿನಿ ಅಂತೇನೋ ಭಾಷಣ ಮಾಡಿದಂತ ಕೇಳಿದೆ ನಾನು. ಯಾವ ಪುರುಷಾರ್ಥಕ್ಕೆ ಬಸವೇಶ್ವರ ಸರ್ಕಲಲ್ಲಿ ಸ್ಟೇಜ್ ಹಾಕಿದ್ದು ಗೊತ್ತಾಗಲಿಲ್ಲ. ಏನಿತ್ತು ನಿನ್ನೆ? ಗಾಂಧಿ ಜಯಂತಿ. ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಹಾಕಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಏನು ಮಾತಾಡಬೇಕು ಅನ್ನೋ ಒಂದು ವ್ಯವಧಾನ ಇರದೇ ಇರತಕ್ಕಂಥ ಒಬ್ಬ ಭ್ರಷ್ಟ ಶಾಸಕನಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ನೀ ಕಂಟ್ರಿ ಸರ್ಕಲ್ನಾಗಾರ ಆಯ್ತು, ಬಸವೇಶ್ವರ ಸರ್ಕಲ್ನಾಗಾರ ಉತ್ತರ ನಾನು ನಿನ್ಗೆ ಕೊಡಬೇಕಾಗಿಲ್ಲ. ನಾನು ಕೊಡ್ತೀನಿ, ಜನರಿಗೆ ನಾನು ಕೊಡ್ತೀನಿ. ನಿನಗೆ ತಾಕತ್ತು ದಮ್ ಇದ್ರೆ ನಡಿ ಬಾ, ನಾನು ಬರ್ತೀನಿ. ಎಲ್ಲೆಲ್ಲಿ ಅನಧಿಕೃತ ಪಾಯಿಂಟ್ ಅದಾವಲ್ಲ, ಮರಳು ಪಾಯಿಂಟ್, ಅಲ್ಲಿಗೆ ಬರ್ತೀಯಾ? ತೊಂಡಾಳಾಗದ, ಕರಡ್ಯಾಗದ, ತುಂಬದ ಹತ್ರ ನಡೆದಾವ, ದಾಸವಾಳಾಗದ. ದಾಸವಾಳಗಂತೂ ಒಳ್ಳೆ ಹೊಳೆ ದಂಡಿಗೆ ಅನಧಿಕೃತವಾಗಿ ಮುಳುಗಡೆ ಆದ ಪ್ರದೇಶದಲ್ಲಿ ಹೊಡೆದಿದ್ದಾರೆ. ಬಾ ಹೋಗೋಣ ಬಾ ದಾಸವಾಳಕ್ಕೆ. ಉತ್ತರ ಕೊಡ್ಬಾ ಇಲ್ಲ ಜನರ ಎದುರಿಗೆ. ನನಗೆ ಕೊಡಂತೇಳಿ ನಾನು ಬರ್ತೇನೆ ಬಾ, ಅವ್ರಿಗೆ ಉತ್ತರ ಕೊಡು ಜನರಿಗೆ. ನೀನೇನು ಕಡ್ದು ಕಟ್ಟಿ ಹಾಕಿ ಅಂತ. ಹಣೆ ಬರ್ಕ ಇಷ್ಟು ಮಳೆ ಆಗೈತೆ, ಇಷ್ಟು ನೀರೈತೆ ಹೊಳ್ಯಾಗ, ನೀರಿಲ್ಲ ಅಂತೇಳಿ ನಿನ್ನ ಮನೆತನ ಕೊಡ ತಗೊಂಬಂದ್ರೆ ನಾಚಿಕೆ ಬರಲಿಲ್ಲ. ರಸ್ತೆಗಳು ನೋಡು, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದನ ಎಷ್ಟು ಗುಂಡಿಗಳು ಬಿದ್ದಾವ. ಊರಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲವೂ ಹಾಳಾಗಿ ಹೋಗ್ಯಾವ. ಇಲ್ಲಿವರೆಗೂ ಈ ಸರ್ಕಾರದಿಂದ ಒಂದೇ ಒಂದು ಬಜೆಟನ್ನು ತರದೆ ಆಯ್ತು ತಂದೆಯಾ? ಆ IB ಒಳಗೆ CC road ಮಾಡ್ತೀನಿ. ನಾನು ಯಾರೇ ಹೇಳಿದ್ರು ಏನು ನಡೆಯುತ್ತಿಲ್ಲ ಅಂತ, IB compound CC road ಅಂತ. ಹೌದು, ಕಂಪೌಂಡ್ ಎತ್ತರ ಆಗ್ಬೇಕದು, ಯಾಕಂದ್ರೆ ಏನೇನಲ್ಲಿ ಕಳ್ಳದಂಧೆ ನಡೀತಾವೆಲ್ಲ ಮುಚ್ಚಬೇಕಲ್ಲ, ಹೊರಗಿನವ್ರಿಗೆ ಕಾಣಬಾರ್ದು. CC road ಏನು ಅವಶ್ಯಕತೆ ಐತಪ್ಪಲ್ಲ? ಇಲ್ಲಿ ತಾಲೂಕಿನಾದ್ಯಂತ ಇಲ್ಲೇ ಬೇಡ, ಇಲ್ಲ ಗೊರಬಾಳ ಕ್ರಾಸಿಂದ ತುಂಬ ತನ ಹೋಗು, ಎಷ್ಟು ಗುಂಡಿ ಬಿದ್ದಾವ, ಎಷ್ಟು ಗುಂಡಿ ಬಿದ್ದಾವ. ಹಾಡು ಹೋಗ್ಲೇನ ಮರಳು ದಂಧೆ ಕಳ್ಳದಂಧೆ ನಡೀತದ, ಇಸ್ಪಟ್ ದಂಧೆಗಳು ನಡೀತಾ ಇದ್ದಾವೆ, ಏನೇನು ಮುಚ್ಚಿಲ್ಲವು ಅವು ನಡೀತಾ ಇದ್ದಾವೆ. ನನಗೆ ಒಂದೇ ಒಂದು ತೋರಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಅಂತೀನಂತ ಒಂದು ಘೋಷಣೆ ಮಾಡಿದ್ದ. ಏಸದಾವ, ಹತ್ತಾರು ಅದಾವ, ಒಂದಲ್ಲ ಎರಡಲ್ಲ. ಘೋಷಣೆ ಮಾಡ್ತೀಯಾ? ನಿನ್ನಂಥ ಭ್ರಷ್ಟ ಶಾಸಕರಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ನಂದಿಲ್ಲ. ನೀನು ಜನರಿಗೆ ಉತ್ತರ ಕೊಡಬೇಕಾಗಿದೆ. ಅಧಿಕೃತವಾಗಿರ್ತಕ್ಕಂಥ ಏನು ಪಾಯಿಂಟ್ಗಳು ಅದಾವ ಅವನು ಬಂದ್ ಮಾಡಿ ಸರ್. ಯಾಕಂದ್ರೆ ಅವು ಚಾಲು ಇದ್ರೆ ಇವಕ್ಕೆ ಅನಧಿಕೃತ ಇದ್ದಕ್ಕೆ ಸಮಸ್ಯೆ ಆಗುತ್ತೆ. ಸಮಸ್ಯೆ ಅಂದ್ರೆ ಏನು, ಡಿಮ್ಯಾಂಡ್ ಕಮ್ಮಿ ಆಗುತ್ತೆ.
ಇಲ್ಲಿ ನೋಡಿ, ಸರ್ವೆ ನಂಬರ್ 17, ನಿನ್ನ ಹತ್ರ ದಮ್ಮು ತಾಕತ್ತಂತಿಲ್ಲ. ಸರ್ವೆ ನಂಬರ್ 17 ಇಂಗ್ಳಿಗಿದು ತೋರ್ಸಪ್ಪ, ಎಲ್ಲೈತೆ ಲೈಸೆನ್ಸ್, ಎಲ್ಲೈತೆ ತೋರ್ಸು. ದಾಸವಾಳ ಹೊಳಿದಂಡಿ ಹೊಡೆದ್ರಲ್ಲಿ ಯಾರು ಲೈಸೆನ್ಸ್ ತಗೊಂಡ್ರೆ ತೋರ್ಸು. ಇದನ್ನೆಲ್ಲ ಲೂಟಿ ಮಾಡಕ್ಕೆ ಕುಂತು ಮತ್ತು ನಮ್ಮ ಟೂರಿಂಗ್ ಟಾಕೀಸ್ ಅಂತ ನೀ ಎಲ್ಲಿ ಕುಂತೀವಿ? ಒಬ್ಬ ಜನಪ್ರತಿನಿಧಿ ಆದೋಗ ಭೇಟಿ ಆಗ್ಬೇಕಾದ್ರೆ ಎರಡೆರಡು ಗೇಟ್ ಅಂತ ರಿಸಾರ್ಟ್ನಾಗ ಕಾಯ್ಬೇಕು ಅವ್ರ ಗೇಟ್ನೊರಗ. ಗೇಟಿನೊಳಗ ಈ ಕ್ಷೇತ್ರದ ಜನತೆ ಓಟ್ ಹಾಕಿದ ಪಾಪಕ್ಕೋಸ್ಕರ ಪಶ್ಚಾತ್ತಾಪಕ್ಕೋಸ್ಕರ ಹೋಗಿ ನಿನ್ನ ಗೇಟ್ ಮುಂದೆ ಕಾಯ್ಬೇಕಾ? ನಿನ್ನಿಂದ ನಾ ಕಲಿಬೇಕಾ? ನಾ ಎಲ್ಲಿ ಮಕ್ಕೋಬೇಕು? ಅಲ್ಲಿ ವ್ಯವಸ್ಥೆ ಮುದುಗಲ್ಲ ಎಂದು ಬಂದು ನೋಡಿದ್ದೆಪ್ಪ. ಮತ್ತು BJP RSS ದೇಶ ಒಡೆಯೋ ಕೆಲಸ ಮಾಡಿದಂಥ, ದೇಶ ಇಬ್ಬಾಗ ಮಾಡೋ ಕೆಲಸ ಮಾಡಿದ್ರಂಥದ್ದು RSS. RSS ದೇಶ ಒಗ್ಗೂಡಿಸುವ ಕೆಲಸವನ್ನು ಮಾಡಿತು. ಈ ದೇಶ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ದೇಶ ಒಡೆದಿರ್ತಕ್ಕಂಥದ್ದು ಪಾಕಿಸ್ತಾನದ ಹುಟ್ಟಿಗೆ ಕಾರಣೀಭೂತರಾಗಿರ್ತಕ್ಕಂಥ ಜಿನ್ನಾರವರು ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೆ ಕಾರಣ. ನೆಹರು, ಜಿನ್ನಾ ಸೇರಿ ಈ ದೇಶ ಇಬ್ಬಾಗ ಮಾಡಿದರ ಹೊರತಾಗಿ RSS ಈ ದೇಶವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಮಾಡಿದೆ. ಪೂರ್ವ ಈಶಾನ್ಯದ ರಾಜ್ಯಗಳನ್ನು ಅಂದಿನ RSSನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರೇನಿದ್ದಾರಲ್ಲ ಅವರೆಲ್ಲ ಕಡೆನೂ ಹೋಗಿ ಎಲ್ರಿಗೂ ತಿಳುವಳಿಕೆ ಹೇಳಿ ಭಾರತ ದೇಶದಲ್ಲೇ ಉಳಿಸಲಿಕ್ಕೆ ಕಾರಣೀಭೂತರು ಯಾರಂದ್ರೆ RSS. ಈಶಾನ್ಯ ಭಾರತದ ರಾಜ್ಯಗಳೇನಿದಾವಲ್ಲ ಅವೆಲ್ಲ ರಾಜ್ಯಗಳನ್ನು ಭಾರತ ದೇಶದಲ್ಲಿ ಉಳಿಸ್ಲಿಕ್ಕೆ ಕಾರಣ RSS. ಅದರ ಅರಿವೂ ಇಲ್ಲ, ಬರೀ ಮಾತಾಡೋದು, ಮೈಕ್ ಸಿಕ್ಕತ್ತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದು, ಇನ್ನೊಂದು ಮುಂದೊಂದು ನಾಲ್ಕು ಕುಂತಿರ್ತಾವ, ಅವು ಕೂಡ ಚಪ್ಪಳಿಗೆ ಸೀಳಿಗೆ ಹೊಡಿಸ್ಬಿಟ್ರೆ ಆಯ್ತಾನು. ಏನು ಕ್ಷೇತ್ರದ ಅಭಿವೃದ್ಧಿ ಆಗೈತೆ 2.5 ವರ್ಷದಾಗ? ಏನಿದೆ? ಯಾವ ಕೆಲಸ ಮಾಡಿಯಪ್ಪ? ನೀರಿಲ್ಲಂತ ಹೊಯ್ಕೋತಾರೆ 24/7.
ಅಷ್ಟೇ ಅಲ್ಲ, ಇವತ್ತೀಗ ಅಲ್ಲೇನು ಸುವರ್ಣ ಸಂಭ್ರಮ ಮಾಡ್ತಾನಂತ ಇದ್ರಾಗ ಎಲ್ಲಿ ಹುನಗುಂದಾಗ ಯಾವ ಅಭಿವೃದ್ಧಿ ಕೆಲಸ ಮಾಡಿದ್ಯಾ? ಕೋರ್ಟ್ ಕಟ್ಟಡ ನೀ ಕಟ್ಟಿಯಾ? ಮಿನಿ ವಿಧಾನಸೌಧ ನೀ ಕಟ್ಟಿಯಾ? ಬಸ್ ಸ್ಟ್ಯಾಂಡ್ ನೀ ಕಟ್ಟಿಯಾ? ಕಾಲೇಜ್ ಹೈ ಸ್ಕೂಲಿಂದ ಹಿಡಿದು PUC ಕಾಲೇಜಿಂದ ಹಿಡಿದು ಡಿಗ್ರಿ ಕಾಲೇಜ್ವರೆಗೆ ಕಟ್ಟಿದವ್ರು ಯಾರು? ನೀ ಕಟ್ಟಿದೀಯಾ? ನಾಚಿಕೆ ಬರೋದಿಲ್ಲ, ಮಾನ ಮರ್ಯಾದಿಲ್ಲ. ನಾನು ನಮ್ಮ ಸರ್ಕಾರದಲ್ಲಿ ಮಾಡಿರೋದು ನಾ ಮಾಡೀನಿ ನಾ ಮಾಡೀನಿ ಅಂತ ಎಲ್ಲ ಮೂರು ಬಿಟ್ಟು ನಿಂತು ಮೈಕ್ ಬಂದು ಹೊಡ್ಕೊಂತೀಯಲ್ಲ, ಏನಾರ ಐತೆ ನಿನ್ನ ಹತ್ರ? ನಿನ್ನಂಥವ್ರು ಕೂಡ ನಾವು ಉತ್ತರ ಕೊಡೋಕೆ ಬರೋದಿಲ್ಲ. ಹೇಳಿ ಇವನ್ನ ತೋರ್ಸು. ಕೋರ್ಟ್ ಕಟ್ಟಡ, ಮಿನಿ ವಿಧಾನಸೌಧ, ಡಿಗ್ರಿ ಕಾಲೇಜು ಯಾವಾಗ ಯಾವಾಗ ಏನೇನು ಮಾಡಿದ್ವು ತಗ್ಸ್. ನೀರಾವರಿ ನೀ ಮಾಡಿದ? ಏನು ನಿನ್ನ ಹತ್ರ ಐತೆ ಅಂತ ನಾನು ನಿನ್ನ ಮುಂದೆ ಬಂದು ಮಾತಾಡಕ್ಕೆ ಬರಲಿ? ನಿನಗೇನಾರ ಜ್ಞಾನ ಪರಿಜ್ಞಾನ ಏನಾದರೂ ಇದ್ದಿದ್ರೆ ಕೊಡ್ಬೋದಾಗಿ, ಚಾಲೆಂಜ್ ಮಾಡ್ಬೋದು. ನಿನ್ನ ಹತ್ರ ಇರೋವೇ ಮೂರೇ ಮೂರು ಕ್ಯಾರೆಕ್ಟರ್. ಒಂದು ಎಲ್ಲಿ ಏನು ಸಿಗುತ್ತೆ ಅದನ್ನು ಹೊಡೆಯೋದು, ಒಂದು ಉತ್ತಾರ ತಗೊಂಡ್ರೆ ನಿನಗೆ ಲಂಚ ಮುಟ್ಟಬೇಕಂತಂದ್ರೆ ಇನ್ನು ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಈ ಕ್ಷೇತ್ರ ಐತೆ? ಯಾವ ಪರಿಸ್ಥಿತಿಯಲ್ಲಿ ಈ ಕ್ಷೇತ್ರ ಐತೆ ಇವತ್ತು? ನಿನ್ನ ಹಣೆ ಬರದಿಂದನ ಇಲ್ಲಿ ಖರೀದಿ ಆಗವು ಗುಳೇದಗುಡ್ಡ, ಬದಾಮಿ, ಬಾಗಲಕೋಟೆ ಬೇರೆ ಬೇರೆ ಕಡೆ ಹೊಂಟವು. ಇಲ್ಲೇ ಖರೀದಿ ಆಗೋದು. ಯಾಕಂದ್ರೆ ಖರೀದಿ ಆದ ತಕ್ಷಣ ಮೊದಲು ಇವಾಗ ಹೋಗ್ಬೇಕು ಕಮಿಷನ್. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಯಾರೋ ಮಾಡಿದ್ರೆ ನಿಮ್ಮಪ್ಪನ ಮನೆ ಆಸ್ತಿಯನ, ಯಾರೋ ಏನೇ ಮಾಡಿಸಿದ್ರೆ ದುಡ್ಡು ತಂದು ಕೊಡ್ಬೇಕು. ಅವ್ರು ಕಷ್ಟಪಟ್ಟು ಅವ್ರು ಏನೇನೋ ಮಾಡಿದ್ವು ವಸೂಲಿ ಮಾಡ್ತೀಯಲ್ಲ, ತಗೊಂತೀಯಲ್ಲ, ನಾಚಿಕೆ ಬರೋದಿಲ್ಲ, ಮಾನ ಮರ್ಯಾದಿಲ್ಲ. ಇಂಥವ್ರು ಕೂಡ ಚಾಲೆಂಜ್ ಮಾಡೋದು ಬರ್ಬೇಕು. ನಿನ್ನಂಥವ್ರು ಕೂಡ ಚಾಲೆಂಜ್ ಮಾಡ್ತಾರೆ, ಬಾ ಹೋಗೋಣ. ಈ ಆ ಹೊಳಿ ಯಾರು ಕಳುವು ಮಾಡಿದ್ರು, ಈ ಆಳ ಯಾರು ಕಳುವು ಮಾಡಿದ್ರು ತೋರಿಸ್ತೀನಿ, ಬರ್ತೀಯಾ? ದಮ್ಮು ತಾಕತ್ತು ನನಗೆಲ್ಲ ಉತ್ತರ ಕೊಡೋದು, ಅಲ್ಲಿ ಜನರಿಗೆ ಕೊಡು ಬಾ.
ನಾನು ನಿಂತ್ಕೊಂಡ್ ಹೇಳಿದ್ದೇನೋ ಉಚ್ಚನಾಗಿ ಗಿಚ್ಚನಾಗಿ ಕಡ್ದೈತೇನೋ ನೋಡ್ರಿ ತೋರಿಸಂತ ಅವ್ರ ಮುಖಂಡರಿಗೆ ಅವ್ರು ಏನು ಮಾಡಿಲ್ಲ ಕಾಣುತ್ತೆ, ಟ್ರೀಟ್ಮೆಂಟೇ ಕೊಡಿಸಿದ್ದಂಗೆ ಇಲ್ಲಿ ಕಾಣುತ್ತೆ ಕಾಂಗ್ರೆಸ್ಸಿನ ಮುಖಂಡರು ಅಷ್ಟೇ ಆಗಿರ್ಬೋದು ಬಹುಶಃ. ನಿನ್ನ ದರ್ಪು ದೌರ್ಜನ್ಯಕ್ಕ, ನಿನ್ನ ಬೊಗಳೆ ಮತ್ತು ಬೂಟಾಟಿಕೆ ಮಾತಿಗೆ ಯಾರು ಇಲ್ಲಿ ಎದುರಿಲ್ಲ, ತಿಳ್ಕೊಂಡಿರ್ಬೇಕು ನೀನು. ಅದೇ ಅಲ್ಲ ಪಾಪ ಜನ ಯಾಕೆ ಎದುರ್ತಾರ? ಏ ಎಲ್ಲಿ ಬಿಡಪ್ಪ ಸುಮ್ಮ ಸುಮ್ಮನೆ ಒಣ ಕೇಸು, ನಿನ್ನ ಅಟ್ರಾಸಿಟಿ ಕೇಸ್ ನಿನ್ನ ಬಿಟ್ರೆ ಏನೈತೆ ನಿನ್ನ ಹತ್ರ ಶಾಸ್ತ್ರ ಏನಿಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೇನೆ, ಇದೇ ರೀತಿ ಮುಂದುವರೆದಿದ್ದ ಕರೆ ಆದ್ರೆ ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಶಕ್ತಿ ದೊಡ್ಡನಗೌಡಗೆ ಇದೆ ಅನ್ನೋದು ಮಾತನ್ನು ಹೇಳ್ತೇನೆ. ನಿಜವಾಗಿ ಯಾರ ಮೇಲೆ ಅನ್ಯಾಯ ಆಗಿದೆ ಅಂಥವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ಸುಮ್ಮನೆ ಬಹಳ ಸುಳ್ಳು ಬೋಗಸ್ ಕೇಸ್ಗಳು ಇನ್ಮೇಲೆ ಏನಾದರೂ ನೀವು ಮಾಡಿದ ಕರೆ ಆದ್ರೆ ನಿಮ್ಮ ಮೇಲೆ ಯಾವ ರೀತಿ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಅದರಲ್ಲಿ ಹಿಂಜರಿಯೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಸ್ಪಷ್ಟ ಎಚ್ಚರಿಕೆಯನ್ನು ಇಲಾಖೆಯವರಿಗೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೊಡಲಿಕ್ಕೆ ಇಚ್ಛೆಪಡ್ತೇನೆ. ಸುಮ್ಮನೆ ನೀವು MLA ಹೇಳ್ಯಾನ MLA ಹೇಳ್ಯಾನ ಅಂತೇಳಿ ಕೇಸಿ ಹೋಗಿ ಯಾರ್ಯಾರ ಮೇಲೇನೂ ಅಟ್ರಾಸಿಟಿ ಕೇಸ್ ಮಾಡೋದು. ಎಷ್ಟು ಕೇಸ್ಗಳು ಬೋಗಸ್ ಕೇಸ್ಗಳಾಗಿದ್ದಾವ್ರಿ ಕ್ಷೇತ್ರ ತುಂಬ. ಯಾರ ಮಾತು ಕೇಳಾರ್ದೋಳಿ ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್. ಇದಕ್ಕೆ ಯಾವುದಕ್ಕೆ ಎದರದಿಲ್ಲ, ನೀ ಎಷ್ಟು ಮಾಡಿಸ್ತಿ ಮಾಡಿಸಿ ನೋಡೋಣಂತ. ಮುಂದೊಂದು ದಿನ ಜನ ಕಾದು ಕುಳಿತಿದ್ದಾರೆ, ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ನೀ ಏನೋ ತಿಳ್ಕೊಂಡಿರ್ಬೇಕು, ನನಗೆ ಯಾರು ಏನು ಮಾಡೋಕ್ಕಲ್ಲ, ನೀ ತಿಳ್ಕೊಂಡಿರ್ಬೇಕು. ಸರಿಯಾದ ಪಾಠವನ್ನು ಕಲಿಸ್ತಾರೆ ಅಧಿಕಾರಿಗಳು ಕೂಡ. ನಾನು ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳ್ತೇನೆ, ನಾನು ವಿಶೇಷವಾಗಿ ಪೊಲೀಸ್ ಇಲಾಖೆಯವರಿಗೆ ಎಚ್ಚರಿಕೆಯಿಂದ ಕಾನೂನಾತ್ಮಕವಾಗಿ ಕೆಲಸ ಮಾಡ್ರಿ, ನಂದೇನು ಅಭ್ಯಂತರ ಇಲ್ಲ. ಯಾರ್ಯಾರ ಅನ್ಯಾಯ ಆಗಿದ್ದರು ಅದು ಅಟ್ರಾಸಿಟಿ ಕೇಸ್ ಆಗುತ್ತಾ ಮಾಡ್ರಿ, ಬೇಡ ಅನ್ನಲ್ಲ. ಅದು ಸುಳ್ಳು ದಾಖಲೆಗಳನ್ನು ಏನು ಮಾಡ್ತಿರಲ್ಲ, ಅದಕ್ಕೆ ಸರಿಯಾದ ಕಾನೂನಾತ್ಮಕ ಕ್ರಮ ಜರುಗಿಸಲಿಕ್ಕೆ ನಾವು ಕೂಡ ತಯಾರಿದೆಯೇ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಒಂದು ಜಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಹಿರೇಹೊತ್ತಿಗೇರಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ, ನಮ್ಮ ಗ್ರಾಮೀಣ ಮಂಡಲದ ಅಧ್ಯಕ್ಷರ ಮಾತುಗೌಡ ಪಾಟೀಲ್ ತೊಂಡಾಳರಾದಿಯಾಗಿ ನಮ್ಮ ಕಾರ್ಯಕರ್ತರೇನು ಓಡಾಡಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಮಹಿಳಾ ಸದಸ್ಯರಿರ್ಬೋದು, ಪುರುಷ ಸದಸ್ಯರಿರ್ಬೋದು, ಎಲ್ಲರಿಗೂ ಕೂಡ ನಾನು ಇವತ್ತು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಿಕ್ಕೆ ಬಯಸ್ತೇನೆ. ಧನ್ಯವಾದ.